ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲ್ನಲ್ಲಿ ಸ್ವಾಗತ. ಇವತ್ತು ನಾನು ಸಾಂಬಾರು ಸೊಪ್ಪಿನ ಚಟ್ನಿಯನ್ನು ಮಾಡ್ತಾಯಿದ್ದೀನಿ. ಇದು ಹೆಸರೇ ಹೇಳುವಂತೆ ಸಾವಿರ ಸಾಂಬಾರು ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರ ಸಲುವಾಗಿ ಇದು ಹುರಿದ ಒಣಮೆಣಸು, ಹುರಿದ ಉದ್ದಿನಬೇಳೆ ಅರ್ಧ ಚಮಚ, ಹುರಿದ ಕೊತ್ತಂಬರಿ ಬೀಜ ಅರ್ಧ ಚಮಚ, ಇದು ಹಿಮಾಲಯನ್ ಪಿಂಕ್ ಸಾಲ್ಟ್, ಹುಣಸೆಹಣ್ಣು, ಇದು ಕಾಯಿ ತುರಿ ಅರ್ಧ ಕಪ್ಪು, ಇದು ಸಾಂಬಾರು ಸೊಪ್ಪು. ಇದನ್ನು ಹಸಿ ತಾಗಿ ಬೇಕಾದ್ರೂ ಹಾಕ್ಕೋಬೋದು, ಒಂದು ಸ್ವಲ್ಪ ಹುರ್ಕೋಬೋದು ಬೇಕಾದರೆ. ಎಲ್ಲ ಹಾಕಿ ರುಬ್ಕೋಬೇಕು. ಕಾಯಿ ತುರಿ, ಸಾಂಬಾರು ಸೊಪ್ಪು, ಒಣಮೆಣಸು, ಉದ್ದಿನಬೇಳೆ, ಕೊತ್ತಂಬರಿ, ಉಪ್ಪು ಮತ್ತು ಹುಣಸೆಹಣ್ಣು, ನೀರು ಹಾಕಿ ರುಬ್ಕೊಳ್ಳಿ. ಆರೋಗ್ಯಕರವಾದ ಸಾಂಬಾರು ಸೊಪ್ಪಿನ ಚಟ್ನಿ ತಯಾರಾಗಿದೆ. ಇದು ಅನ್ನ, ದೋಸೆ, ಚಪಾತಿ ಯಾವುದ್ರ ಜೊತೆ ಬೇಕಾದ್ರೂ ತಿನ್ಬೋದು.